ದೇಶಾದ್ಯಂತ ಇಂದು 76ನೇ ಗಣರಾಜ್ಯೋತ್ಸವ ಸಂಭ್ರಮ ಮನೆ ಮಾಡಿತ್ತು. ಎಲ್ಲ ರಾಜ್ಯಗಳಲ್ಲಿಯೂ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಅದ್ದೂರಿಯಾಗಿ ಗಣರಾಜ್ಯೋತ್ಸವವನ್ನ ಆಚರಣೆ ಮಾಡಲಾಯಿತು. ದಾವಣಗೆರೆ ಜಿಲ್ಲೆಯ ಕ್ರೀಡಾಂಗಣದಲ್ಲಿ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅಧ್ಯಕ್ಷತೆಯಲ್ಲಿ 76ನೇ ಗಣರಾಜ್ಯೋತ್ಸವ ಸಮಾರಂಭ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ SS Mallikarjun ಹಾಗೂ ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹಾಗೂ ಜಿಲ್ಲಾಧಿಕಾರಿ, ಜಿಲ್ಲೆಯ ಉನ್ನತ ಪೊಲೀಸ್ ಅಧಿಕಾರಿಗಳು, ಮಹಾನಗರ ಪಾಲಿಕೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB news, Davanagere.
ಇದೀಗ ಪರೇಡಿನ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ತಂಡ ಮುನ್ನಡೀತಾ ಇದೆ. ನಂತರ ಮರೆನಿವಾಸ ಪ್ರೌಢಶಾಲಾ ತಂಡ ಇದೀಗ ಆಗಮಿಸ್ತಾ ಇದೆ. ಅತ್ಯಂತ ಗೌರವ ವಂದನೆಯನ್ನು ಸಲ್ಲಿಸುತ್ತಾ ಆ ತಂಡ ಮುನ್ನಡೀತಾ ಇದೆ. ಧನ್ಯವಾದಗಳು. ತದನಂತರದಲ್ಲಿ ಟಿಆರ್ಎಂ ಶಾಲೆಗ ಮಾನ್ಯ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ BP Harish sir ಅವರೊಟ್ಟಿಗೆ ಮಾನ್ಯ ತಹಶೀಲ್ದಾರ್ ಆದಂತಹ ಗುರುಬಸವರಾಜ್ ಸರ್, ವೃತ್ತ ನಿರೀಕ್ಷಕರ ದೇವನಾಥ್ ಸರ್ ಅವರೊಟ್ಟಿಗೆ.
ಇವರೆಲ್ಲರಿಂದ IGP sir, DC sir ಇವರೆಲ್ಲರಿಂದ ಒಂದು ಪದಕ ಮತ್ತು ಪ್ರಶಂಸಾ ಪತ್ರವನ್ನು ಸ್ವೀಕರಿಸಿದೆ. ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿಯಿಂದ ಗೌರವವನ್ನು ಸಲ್ಲಿಸಲಾಗ್ತಿದೆ. ಈ ಒಂದು ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಹೆಣ್ಣು ಭ್ರೂಣ ಹತ್ಯೆ ವಿರುದ್ಧ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣೆ ವಿರುದ್ಧ ಜನಜಾಗೃತಿಯನ್ನು ಮೂಡಿಸಿದಂತಹ ಆರುಷಿ ಯೋಜನೆಗೆ ಶ್ರಮಿಸಿದಂತಹ ಹೊನ್ನಾಳಿ ತಾಲೂಕಿನ ಶ್ರೀ CM ಜಕ್ಕಾಡಿಯವರಿಗೂ ಸಹ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಲಾಗುತ್ತೆ. ಎಲ್ಲರೂ ಸಹ ಜೋರು ಚಪ್ಪಾಳೆ ಮೂಲಕ ಈ ಸಾಧಕರಿಗೆ ಸನ್ಮಾನ ಸಂದರ್ಭದಲ್ಲಿ ಗೌರವಿಸೋಣ.